Prem, ಮನೆ ಅಂತ ಹೇಳಿ ಇದ್ಯಾವುದೋ ಬೇರೆ ಜಾಗಕ್ಕೆ ಕರ್ಕೊಂಡು ಬಂದಿದ್ಯಲ್ಲ?
ಹಾ, ಮನೆನೇ, ಆದ್ರೆ ಎಲ್ರು ಮೇಲಿದ್ದಾರೆ. ಸುಮ್ಮನೆ ನಮ್ಮಿಬ್ರು ಏಕಾಂತದ ಮಧ್ಯೆ ಅವ್ರು ಯಾಕೆ ಅಂತ ನಾನು ಇನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಕೂತ್ಕೋ ಕೂತ್ಕೋ ಏಂಜಲ್. ಏನಾದ್ರೂ ಕುಡಿತೀಯಾ?
ಇಲ್ಲ, ನಂಗೇನು ಬೇಡ.
ಏಂಜಲ್, ನಾನೇ ನಿನ್ನ ಹಾರ್ಟ್ ಡ್ರಿಂಕ್ಸ್ ತಗೋತೀಯಾ ಅಂತ ಕೇಳಿದ್ನಾ? ಏನ್ ಏಂಜಲ್ ಹಾಗೆ ನೋಡ್ತಾ ಇದೀಯಾ? ನಿನಗೆ ಈ ಜಾಗ ಇಷ್ಟ ಆಯ್ತಾ?
ನನ್ಗೆ ಯಾಕೆ ಇಷ್ಟ ಆಗ್ಬೇಕು?
ಇಡೀ ದಿನ ನೀನ್ ನನ್ನ ಜೊತೆನೆ ಕಾಲ ಕಳಿಬೇಕು ಅಂತ ಅಂದ್ರೆ ನಿನಗೆ ಇಷ್ಟ ಆಗ್ಲೇಬೇಕಲ್ವ ಡಾರ್ಲಿಂಗ್?
ಪ್ರೇಮ್, ಏನ್ ಮಾಡ್ತಿದ್ಯಾ ನೀನು? ನನ್ ಜೊತೆ ಮಾತಾಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿ ಕರ್ಕೊಂಬಂದು ಮಿಸ್ಬಿಹೇವ್ ಮಾಡ್ತಿದ್ಯಾ?
ಇದ್ರಲ್ಲಿ ತಪ್ಪೇನಿದೆ? ಮರ್ಯಾದೆಯಿಂದ ಪ್ರೀತಿಸ್ತೀನಿ ಅಂತ ಅಂದ್ರೆ ಬೇಡ, ಅಕ್ಕ ಬೈತಾರೆ ಬಾವ ಬೈತಾರೆ ಅಂತೀಯಾ? ಈಗ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬಂದಿದ್ದೀನಿ. ಹೆಂಗೆ ನಾವು? ನನ್ನ ಮೇಲೆ ಕೈ ಮಾಡ್ತೀಯಾ? ಎಷ್ಟೇ ಧೈರ್ಯ ನಿನ್ಗೆ!
ಬಿಡು ಬಿಡು, ನಾನು ಯಾಕೆ ನನಗೆ ತೊಂದರೆ ಕೊಡ್ತಿದ್ಯಾ?
ಸರಿಯಾದ ಟೈಮ್ಗೆ ಒಳ್ಳೆ ಪ್ರಶ್ನೆ ಕೇಳಿದೆ. ನಿನ್ ಬಾವನ್ ಕಾರಣಕ್ಕೆ ನನ್ನ ಕಸಿನ್ ಬ್ರದರ್ ಸೂರ್ಯ ಅವನ್ ಸ್ವಂತ ತಮ್ಮನ್ನೇ ಕಳ್ಕೊಂಡಿದ್ದಾನೆ. ಅಷ್ಟೇ ಸಾಕಾಗಲ್ಲ ಅಂತ ನಿಮ್ಮ ಅಕ್ಕ ಊರ್ಮಿಳ ಪಬ್ಲಿಕ್ ಅಲ್ಲಿ ಸೂರ್ಯನ್ ಕೆನ್ನೆಗೊಡೆದು ಅವಮಾನ ಮಾಡಿದಾಳೆ. ಬಿಡ್ತೀವ ನಾವು? ನಿಮ್ಮ ಅಕ್ಕ ಬಾವನ್ ಕಾರಣಕ್ಕೆ ನಿನ್ ಬಾಳ್ನೆ ಹಾಳು ಮಾಡ್ತೀನಿ. ನೀನ್ ಸೂಸೈಡ್ ಮಾಡ್ಕೊಂಡ್ರೆ ಆ ಅಪವಾದ ನಿಮ್ ಬಾವನ್ ಮೇಲೆ ಹಾಕಿ ಒಂದೇ ಕಲ್ಲಲ್ಲಿ ಎರಡು ಅಕ್ಕಿ ಹೊಡಿತೀನಿ. ಹೆಂಗಿದೆ ಐಡಿಯಾ?
ತುಂಬಾ ಖರಾಬಾಗಿದೆ ಕಂದ.
ಭಾವ,
ನೀನೇನು ಹೆದರ್ಕೋಬೇಡ ತುಳಸಿ, ಈ ಸಾಮ್ರಾಟ್ ಬಂದಾಯ್ತು. ಇವನು ನಿನ್ನನ್ನ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ ಅಂತ ಎಷ್ಟು ಈಸಿಯಾಗಿ ಹೇಳ್ತಿದ್ಯಾ ನೋಡು. ನೀನ್ ಅದ್ನಿನ ಕೊಂದೇ ಬಿಡ್ತೀನಿ.
ನೀನು ಗಂಡ್ಸೆ ಆದ್ರೆ ಕೊಲ್ಲ ಅವಳನ್ನ.
ಬೇಡ, ಹತ್ರ ಬರ್ಬೇಡ, ಬಂದ್ರೆ ನಿನ್ನ ದಿನ ಸಾಯಿಸ್ಬಿಡ್ತೇನೆ.
ಕೊಲ್ಲು ಕೊಲ್ಲು. ನಿನ್ನ ಅಜ್ಜಿ ಲೇ ನನ್ ಮಗನೇ, ತುಳಸಿಗೇನೋ ಮಾಡ್ಬಿಡ್ತೀನಿ ಅಂತ ಬಾಳ ಹಾರಾಡ್ತಾ ಇದ್ದೆ, ಈಗ ಹಾರಾಡು ಹಾರಾಡು. ಏನ ಏನಂದೆ? ಅಮ್ಮ. ಲೇ, ನಿನಗೆ ನೋವಾದ್ರೆ ಅಮ್ಮ ಅಂತ ನಿನ್ ಬಾಯಲ್ಲಿ ಬರುತ್ತೆ, ಆದ್ರೆ ಕಂಡವ್ರ ಮನೆ ಹೆಣ್ಮಕ್ಳನ್ನ ಯಾಮಾರಿಸಿ ಮೋಸ ಮಾಡುವಾಗ ಆ ಅಮ್ಮಂದಿರ ಮನ್ಸಿಗೆ ಎಷ್ಟು ನೋವಾಗತ್ತೆ ಅನ್ನೋ ಐಡಿಯಾ ನಿನಗಿದೆಯಾ? ಇದೆಯಾ?
ಭಾವ, ಇಂಥವನ್ನ ಸುಮ್ನೆ ಬಿಡಬಾರ್ದು, ತಕ್ಕ ಶಾಸ್ತಿ ಮಾಡಿ.
ಹೌದು ಬಾಸು, ಇಂಥ ನನ್ನ ಮಕ್ಳನ್ನ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಬಿಡ್ಬಾರ್ದು. ಬಿಟ್ರೆ ಊರ್ ತುಂಬಾ ದೊಡ್ಡ ಗಂಡ್ಸು ಅಂತ ಹೇಳ್ಕೊಂಡು ಓಡಾಡ್ತಾರೆ.
ಹಾಗಂತೀರಾ? ತುಳಸಿ, ಸ್ವಲ್ಪ ಆ ಕಡೆ ತಿರ್ಕೊಮ್ಮ.
ಯಾಕ್ ಭಾವ?
ತಿರುಗು. ಏಯ್, ಹೆಣ್ಣು ಮಕ್ಕಳನ್ನ ಮುಂದೆ ನಿಲ್ಲಿಸಿ ಆಟಗಳಾಡ್ತೀಯ?
ಈಗ ನಾನು ತೋರಿಸ್ತೀನಿ ನೋಡೋ ಒರಿಜಿನಲ್ ಪಿಕ್ಚರ್.
ಬಾವ, ಏನ್ ಮಾಡಿದ್ರಿ ಅವನ್ಗೆ?
ನಾನೇನು ಮಾಡಿಲ್ಲ, ಸುಮ್ಮನೆ ಸೌಂಡ್ ಚೆಕ್ ಮಾಡಿದೆ. ಏಯ್, ಇವತ್ತೇ ಕೊನೆ. ಇನ್ ಯಾವತ್ತಾದ್ರೂ ನನ್ನ ನಾದ್ನಿ ತಂಟೆಗೆ ಬಂದ್ರೆ ಮಗನೇ ಕತ್ತರಿಸಾಕ್ಬಿಡ್ತೀನಿ. ಮಲ್ಲಿ, ಹೋಗೊಂದು ಆಟೋ ತಗೊಂಬಾ.
ಸರಿ ಬಾಸು.
ಏ ತುಳಸಿ, ಈಗೇನು ಮಾಡ್ತಿದ್ದೆ ನೀನು? ಎದೋ ಮೇಲೆ ಈಗೇನಮ್ಮ ಮಾಡ್ತಿದ್ದೆ ನೀನು? ನನ್ನ ಕಾಲ ಯಾಕೆ ಇಟ್ಕೊಂಡೆ?
ಇಲ್ಲ ಬಾವ, ನೀವೇನಾದ್ರೂ ಇವತ್ತು ಸರಿಯಾದ ಟೈಮಿಗೆ ಬಂದು ನನ್ನನ್ನು ಕಾಪಾಡ್ಲಿಲ್ಲ ಅಂದಿದ್ರೆ ಆ ಪಾಪಿ ನನ್ ಮರ್ಯಾದೆ ಕಳ್ದು ಬಿಡ್ತಾ ಇದ್ದ. ನಾನಂತೂ ಯಾರಿಗೂ ಮುಖ ತೋರ್ಸಕ್ಕಾಗದೆ ಸತ್ತೇ ಹೋಗ್ಬಿಡ್ತಾ ಇದ್ದೆ.
ಏ ಚಚೆ, ನೀನ್ ಯಾಕೆ ಹಾಗೆಲ್ಲ ಮಾತಾಡ್ತೀಯ? ಈಗೇನ್ ಆಗಿಲ್ಲ ತಾನೆ? ನೋಡು ತುಳಸಿ, ಇಲ್ಲಾಗಿರೋ ಘಟನೆನ ಇಲ್ಲೇ ಮರ್ತ್ಬಿಡು. ಯಾವುದೇ ಕಾರಣಕ್ಕೂ ಇಲ್ಲಾಗಿರೋ ಘಟನೆನ ನಿಮ್ಮ ಮನೇಲಿ ಹೇಳಕ್ ಹೋಗ್ಬೇಡ. ಅದರಲ್ಲೂ ಆ ನಿಮ್ಮ ಅಕ್ಕ ಕಿರಿಕಿದಳಲ್ಲ, ಅವಳಿಗಂತೂ ಯಾವುದೇ ಕಾರಣಕ್ಕೂ ಹೇಳ್ಬೇಡ, ಸರಿನಾ?
ಸರಿ ಬಾವ.
ನೋಡು ತುಳಸಿ, ನಾನು ನಿಮ್ಮ ಅಕ್ಕನ ಕೈಲಿ ನಿನಗೆ ಫೋನ್ ಮಾಡಿಸಿ ಆ ಪ್ರೇಮ್ ತಂಟೆಗೆ ಹೋಗ್ಬಾರ್ದು ಅಂತ ಹೇಳಿದ್ದೆ. ಆದರೂ ನೀನು ಅವನ ಮಾತನ್ನ ನಂಬಿ ಇಲ್ಲಿಗೆ ಬಂದಿದ್ಯಾ. ಈಗಲಾದರೂ ಇವನೆಂಥ ಕಚಡ ಅಂತ ನಿನಗೆ ಗೊತ್ತಾಯ್ತು ತಾನೆ? ಇನ್ಯಾವತ್ತೂ ಇಂಥವ್ರ ಫ್ರೆಂಡ್ಶಿಪ್ ಕೂಡ ಮಾಡಬೇಡ, ಗೊತ್ತಾಯ್ತಾ? ಆಟೋ ಬಂತು, ಬಾ. ನೋಡಿ, ಹುಷಾರು.
ಬಾಸು, ನಿಮ್ಮ ನಾದ್ನಿ ಹೊರಟಾಯ್ತಲ್ಲ, ನಾನೇನು ನೋಡ್ಬೋದಾ?
ಹ್ಞೂ ಸರಿ, ನಿನ್ನ ಗಾಡಿ ಇಲ್ಲೇ ಬಿಡು, ನಮ್ಮ ಗಾಡೀಲಿ ಹೋಗೋಣ. ಅರ್ಜುನಿಗೆ ಫೋನ್ ಮಾಡಿ ನಿನ್ನ ಗಾಡಿ ತೊಗೊಂಬರಕ್ಕೆ ಹೇಳು.
ದೈವಬಲ ಯಾವಾಗಲೂ ನಿನ್ನಂಥ ಒಳ್ಳೆಯವ್ರ ಪರನೇ ಇರುತ್ತೆ. ನೀನಿರೋ ಕಡೆ ನಿನ್ನ ಮನೆಯವ್ರಿಗೂ ಏನೂ ಆಗೋದಿಲ್ಲ. ಹೋಗಿ ಮುಂದಿನ ಕೆಲಸ ನೋಡು.
Urmila, ಅಲ್ಲಮ್ಮ, ಕೈಯಲ್ಲಿ ಗಣೇಶನ ಇಟ್ಕೊಂಡಿದ್ರು ನಿನ್ ಹೃದಯದಲ್ಲಿ ಭಯ ತುಂಬ್ಕೊಂಡು ನಿಂತಿದ್ಯಲ್ಲ, ಏನು ಯೋಚನೆ ಮಾಡಕ್ ಹೋಗ್ಬೇಡ, ಏನು ಆಗಲ್ಲ.
ಅಕ್ಕ, ನೀವೆಲ್ಲ ಏನೂ ಆಗಲ್ಲ ಅಂತ ಹೇಳೋವಾಗ ನಾನು ಯಾಕೆ ಇಷ್ಟೊಂದು ಯೋಚನೆ ಮಾಡಿ ಭಯ ಪಡ್ತಾ ಇದ್ದೀನಿ ಅಂತ ಅನ್ನಿಸ್ತದೆ. ಆದರೆ ನೆಕ್ಸ್ಟ್ ಸೆಕೆಂಡೇ ಭಯ ಬಂದು ಕಣ್ಮುಂದೆ ನಿಲ್ಲುತ್ತೆ.
ಸಾಮ್ರಾಟಿಗೆ ಏನಾದ್ರು ಆಗ್ಬಿಡುತ್ತೆ ಅನ್ನೋ ಭಯ ಅಲ್ವಾ ನಿನಗೆ?
ಹೌದಕ್ಕ.
ನೋಡು Urmila, ಕೆಟ್ಟ ಘಟನೆಗಳು ಕೆಟ್ಟ ನೆನಪುಗಳ ಜೊತೆ ತುಂಬ ಹೊತ್ತು ಗುದ್ದಾಡಬಾರ್ದು. ಹೊಸ ನೆನಪುಗಳಿಗೋಸ್ಕರ ಅಂಥವನ್ನೆಲ್ಲ ಮೂಟೆ ಕಟ್ಟಿ ಮೂಲೆಗೆ ಬಿಸಾಕ್ಬೇಕು.
ನೀವು ಹೇಳ್ದಷ್ಟು ಸುಲಭನ ಹಾಗೆ ಬದುಕೋದು? ನಾವು ಕೆಲವು ನಂಬಿಕೆಗಳ ಜೊತೆ ಬದುಕ್ಬಿಟ್ಟಿದೀವಕ್ಕ, ಅದರಿಂದ ಆಚೆ ಬಂದು ಬದುಕೋದು ಕಷ್ಟ.
ನಿನ್ನ ಸಮಸ್ಯೆ ನಂಗೆ ಅರ್ಥ ಆಗುತ್ತೆ. ನಿನ್ಗೊಂದು ಮಾತು ಹೇಳ Urmila, ನೀನು ತುಂಬ ಒಳ್ಳೆ ಮನ್ಸಿರೋ ಹುಡುಗಿ. ಆ ದೇವ್ರಿಗೂ ಕೂಡ ನಿನ್ನ ಕೇಡ್ ಮಾಡ್ಬೇಕಂತ ಅನ್ಸಲ್ಲ. ಯೋಚನೆ ಮಾಡಬೇಡ, ಸಾಮ್ರಾಟಿಗೆ ಏನೂ ಆಗಲ್ಲ. ಕೆಳಗೆ ಬಾ, ನಾನು ಕಾಫಿ ಮಾಡ್ಕೊಡ್ತೀನಿ ನಿನಗೆ.
ಬಸ್ಸು ಬಸ್ಸು, ಹಾವು ಹಾವು. ಬಸ್ಸು ಮುಂದೆ ಬಂದಿದ್ ನಾಗರಾವ್ ಅನ್ಸುತ್ತೆ. ನಂಗೆ ಅನ್ಸುತ್ತೆ ನೀವು ಅದ್ರ ಮೇಲೆ ಕಾರ್ ಹಚ್ಚಿದ್ರಿ ಅಂತ. ಅದು ಸತ್ತೋದ್ರೆ ಕರ್ಮ, ಅದೇ ಪೆಟ್ಟಿನ ಬಚಾವಾದ್ರೆ ಅಷ್ಟೇ ನಮ್ ಕತೆ. ಅದು ಹಾವಿನ ದೇಶ ಮೊದ್ಲೇ ಹದಿನೆಂಟು ವರ್ಷ ಅಂತಾರೆ. ಈಗ ಏನ್ ಮಾಡೋದು ಬಸ್ಸು?
ಡೈ, ಸುಮ್ಮನೆ ಬಾಯ್ ಮುಚ್ಕೊಂಡು ಕೆಳಗಿಳಿಯೋ, ಏನಾಗಿದೆ ಅಂತ ನೋಡೋಣ. ಸುಮ್ಮನೆ ಹೆದರ್ಸಿ ಸಾಯಿಸ್ಬೇಡ.
ಲೋ ಮಲ್ಲಿ, ಹಾವು ಟೈರ್ಗೆ ಸಿಗಾಕೊಂಡಿಲ್ಲ ಬಿಡ, ಅದು ಬಚಾವಾಗಿದೆ.
ಅದು ಬಚಾವಾಗಿದೆ ಅಂತ ಹೆಂಗ್ ಹೇಳ್ತೀರಾ ಬಾಸು?
ಲೇ, ಅದು ಟೈರ್ಗೆ ಸಿಗಾಕೊಂಡಿದ್ರೆ ಇಲ್ಲೆಲ್ಲ ರಕ್ತ ಆಗ್ತಾ ಇರ್ಲಿಲ್ವೇನಾ? ಅದು ನಾನು ಬಂದಿದ್ದ ಸ್ಪೀಡ್ಗೆ ಅದೇನಾದ್ರು ನನ್ನ ಗಾಡಿಗೆ ಸಿಗಾಕೊಂಡಿದ್ದಿದ್ರೆ ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಇಲ್ಲೇ ಎಲ್ಲಾರು ಒದ್ದಾಡ್ಕೊಂಡ್ ಬಿದ್ದಿರೋದು.
ಬಾಸು, ಹಾವಿನ ಸವಸ ನಿಮ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ನೀವು ಹಾವಿನ ಮೇಲೆ ಪಕ್ಕ ಕಾರ್ ಹತ್ತಿರ ತಾನೆ?
ಇಲ್ಲ ಅನ್ನಲ್ಲ, ಬಾಯಿ ಮುಚ್ಕೊಂಡ್ ಬಾರ. ನೀನಾ? ನೀನ್ ಇಲ್ಲಿಗೂ ಬಂದ್ಬಿಟ್ಯಾ?
ಇಲ್ಲ ಮಗು, ನಾನ್ ಬರ್ಲಿಲ್ಲ. ಆ ಭಗವಂತನೇ ನಿನ್ ಹತ್ರ ಕಳಿಸಿದಾನೆ.
ಅಂದ್ರೆ ನೀನೇ ನಮ್ ಕಾರ್ ಮುಂದೆ ಹಾವು ಬಿಟ್ಟು ನಮ್ಮನ್ನ ಹೆದರ್ಸೋ ಕೆಲಸ ಮಾಡ್ತಾ ಇದೀಯಾ?
ಅಂಥ ಕೆಲಸ ಮಾಡೋದಕ್ಕೆ ಅಥವಾ ಮಾಡ್ತಾ ಕೂರೋದಕ್ಕೆ ನಾನು ಮನುಷ್ಯರ ಮನಸ್ಥಿತಿಯವನಲ್ಲ. ಹಾವು ನಿನ್ನ ದಾರಿಗೆ ಅಡ್ಡ ಬಂದಿದೆ ಅಂದ್ರೆ ಅದು ನಿನ್ನನ್ನ ಎಚ್ಚರಿಸೋಕೆ ಅಂತ ಬಂದಿದೆ. ಮೊದಲು ನೀನು ಅಡ್ಡ ದಾರಿಯಲ್ಲಿ ನಡೀತಾ ಇರೋದನ್ನ ಬಿಡು.
ಏಯ್, ಸಾಕ್ ನಿಲ್ಸಯ್ಯ ನಿನ್ ಪುಂಗಿನ. ಮರ್ಯಾದೆಯಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಹೆಂಗಿದ್ರು ಹಾವು ಸುತ್ತಿಲ್ಲ, ನಿನ್ನ ಮೇಲೆ ಗಾಡಿ ಹತ್ಸಿ ಸಾಯಿಸ್ಬಿಡ್ತೇನೆ.
ಹೌದಾ ಬೆಪ್ಪೆ? ಒಂದೊಂದು ಸಲ ಹೂವಿಗೋಸ್ಕರ ನಾವು ಮುಳ್ಳುಗೂ ನೀರೆರಿಬೇಕಾಗತ್ತೆ. ಹಾಗೆ ನಿನ್ನ ಶ್ರೀಮತಿಗೋಸ್ಕರ ನಿನ್ನನ್ನ ಕಾಪಾಡ್ಕೊಳ್ಳೋ ಅನಿವಾರ್ಯತೆ ಆ ಭಗವಂತನಿಗೂ ಇದೆ. ಅದಕ್ಕೋಸ್ಕರನಾದ್ರೂ ಬದಲಾಗು. ಸಮಯ ಮೀರೋದಕ್ಕಿಂತ ಮೊದಲು ಮರ್ತಿರೋ ಹರಕೆನ ತೀರ್ಸು.
ಯಾವ ಹರಕೆ? ಅಷ್ಟಕ್ಕೂ ನಾನೇನ್ ಮರ್ತಿದ್ದೀನಿ? ಸುಮ್ಮನೆ ಯಾರೋ ಹೇಳ್ಕೊಟ್ಟಿರೋ ಮಾತನ್ನ ಕೇಳ್ಕೊಂಡು ನನ್ನ ಹತ್ರ ಅವತಾರ ಮಾಡಕ್ ಬರ್ಬೇಡ. ಮರ್ಯಾದೆಯಿಂದ ಸುಮ್ಮನೆ ಹೋಗ್ಬಿಡು. ಅದನ್ ಬಿಟ್ಟು ಈ ರೀತಿ ನನ್ನ ದಾರಿಗೆ ಅಡ್ಡ ಬಂದ್ಯೋ.
ಮನುಷ್ಯ ಮನೆ ಬದಲಾಯಿಸ್ತಾನೆ, ಬಟ್ಟೆ ಬದಲಾಯಿಸ್ತಾನೆ, ಊರನ್ನ ಬದಲಾಯಿಸ್ತಾನೆ, ಸಂಬಂಧಗಳನ್ನು ಬದಲಾಯಿಸ್ತಾನೆ, ಜೊತೆಗೆ ಸ್ನೇಹಿತರನ್ನೂ ಬದಲಾಯಿಸ್ತಾನೆ.
ಆದ್ರೆ ಅವನಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಯಾಕೆ ಅಂದ್ರೆ ಅವನು ತನ್ನನ್ನ ತಾನು ಎಂದು ಬದಲಾಯಿಸ್ಕೊಳ್ಳೋದೇ ಇಲ್ಲ.
ಈ ಮಾತನ್ನ ನೀನ್ ನನಗೆ ಉರ್ಸೋಕ್ ಹೇಳ್ತಾ ಇದೀಯ ಅಂತ ನನಗೆ ಚೆನ್ನಾಗ್ ಗೊತ್ತು. ನನಗ್ ಸುಮ್ನೆ ಟ್ರಿಗರ್ ಮಾಡಿ ನನ್ನ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋಗ್ಬೇಡ. ನನಗ್ ತಲೆ ಕೆಟ್ರೆ ನಿನ್ನ ತಲೆ ತೆಗೆದು ಬಿಡ್ತೀನಿ. ಏಯ್, ಇವನ ಹತ್ರ ನಮ್ಗೇನ ಮಾತು, ಬಾರ.
ಒಳ್ಳೆ ಮಾತು ಈ ಕಾಲದಲ್ಲಿ ಯಾರಿಗೂ ಬೇಡ. ಸಾಮ್ರಾಟ್, ನಿನ್ನ ಹಣೆಲಿ ಅಲದಾಟ ಪರದಾಟ ಅನ್ನೋದನ್ನ ಆ ಭಗವಂತನೇ ಮುಖ್ಯವಾಗಿ ಬರೆದಿರುವಾಗ ಅದನ್ನ ಬದಲಾಯಿಸೋದಕ್ಕೆ ನಾನ್ಯಾರು? ಅನುಭವಿಸು. ಹ್ಮ್. ಹರ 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 ಹರ.
Urmila, ಬಾಗ್ಲತ್ರ ನಿಂತ್ಕೊಂಡು ಯಾರಿಗೋಸ್ಕರ ಕಾಯ್ತಾ ಇದೀಯಮ್ಮ? ಓಹೋ, ಇವತ್ತು ನಿಮ್ಮ ಅಪ್ಪ ಅಮ್ಮ ಏನಾದರೂ ಬರ್ತಾರಾ?
ಮಾವ, ಅವಳು ಸಾಮ್ರಾಟ್ಗೋಸ್ಕರ ಕಾಯ್ತಾ ಇದ್ದಾಳೆ.
ಇವತ್ತೇನಮ್ಮ ವಿಶೇಷವಾಗಿ ಅವನಿಗೋಸ್ಕರ ಕಾಯ್ತಾ ಇದೆಯಾ?
ಅದು ಬೆಳಗ್ಗೆ ದೇವ್ರ ಫೋಟೋ ಇಂದ ಹೂವ ಎಡಗಡೆಗೆ ಬಿತ್ತು, ಅದ್ರ ಜೊತೆಗೆ ಸಾಮ್ರಾಟ್ ಫೋಟೋ ಬೇರೆ ಹೊಡೆದೋಯ್ತಲ್ಲ. ಅವಾಗಿಂದ ಯಾರೇ ಎಷ್ಟೇ ಹೇಳಿದ್ರು ಅಪಶಕುನ ಅಂತಾನೆ ನಂಬಿದಾಳೆ. ಹೊರಗೋಗಿರೋ ಸಾಮ್ರಾಟ್ ಹುಷಾರಾಗಿ ಮನೆಗ್ ಬರೋವರೆಗೂ ಇವಳಿಗೆ ಸಮಾಧಾನನೇ ಇಲ್ಲ. ಅದೇ ಕಾರಣಕ್ಕೆ ಬಾಗ್ಲತ್ರ ನಿಂತು ಅವನಿಗೋಸ್ಕರ ಕಾಯ್ತಾ ಇದ್ದಾಳೆ.
ಹುಚ್ಚು ಹುಡುಗಿ, ಹಾಗೆಲ್ಲ ತಲೆ ಕೆಡಿಸೋ ವಿಷಯನ ಮನ್ಸಿಗೆಲ್ಲ ತಗೋಬೇಡ. ನೀನಿರೋವರೆಗೂ ನಿನ್ನ ಗಂಡಂಗೆ ಏನೂ ಆಗಲ್ಲ. ನೋಡು, ನಿನ್ನ ಗಂಡನಿಗೆ ನೂರು ವರ್ಷ ಆಯಸ್ಸು. ನಾವು ಅವನ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ರೆ ಅವನೇ ಬಂದ.
ರೀ ರೋಡಿ ಯಜಮಾನ್ರೆ, ನಿಮ್ಗೇನೂ ಆಗಿಲ್ಲ ಅಲ್ವಾ?
ಇವಳಿಗೇನಾದ್ರೂ ನನ್ನ ಹಾವಿನ ಮೇಲೆ ಕಾರ್ ಹಚ್ಚಿರೋ ವಿಚಾರ ಗೊತ್ತಾಯ್ತಾ?
ಸಾಮ್ರಾಟ್, ಗಾಬರಿ ಆಗ್ಬೇಡಪ್ಪ. ಬೆಳಗ್ಗೆಯಿಂದ ಮನೇಲಿ ನಡೆದಿದ್ದ ಅಪಶಕನ ಅವಾಂತರಗಳನ್ನೆಲ್ಲ ನೋಡಿ ನನ್ನ ಮುದ್ದಿನ ಸೊಸೆ ಭಯ ಪಟ್ಕೊಂಡಿದ್ದಾಳೆ. ನನ್ನ ಗಂಡನ್ಗೆ ಏನಾರು ಆಗ್ಬಿಡುತ್ತೇನೋ ಅಂತ ಹೆದರ್ಕೊಂಡಿದ್ದಾಳೆ. ಅಷ್ಟೇ ಅಪ್ಪ, ನೀನೇನು ಯೋಚನೆ ಮಾಡಬೇಡ.
ವಿಷಯ ಇಷ್ಟೇನಾ? ನಾನೇನೇನೋ ಅನ್ಕೊಂಬಿಟ್ಟೆ.
ಇವ್ರ ನಡವಳಿಕೆ ಎಲ್ಲ ಗಮನಿಸ್ತಾ ಇದ್ರೆ ಇವ್ರು ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ ಅನ್ನಿಸ್ತಾ ಇದೆಯಲ್ಲ.